ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ಮನೆ ತ ಮನೆ ಯಾವ ಥರ ನೀಟಾಗಿ ಇಟ್ಕೊಳ್ತೀನೋ ಹೇಳಿದ್ನಲ್ವ, ಸ್ವಲ್ಪ ಒಂದು ಚಿಕ್ಕದ ಅಂಗಡಿ ಇದೆ ಅಂತಂದು, ಅದನ್ನು ಸಮೇತ ನಾನು ನೀಟಾಗಿ ಇಟ್ಕೊಳ್ತೀನಿ. ಅಂದರೆ ನಾನು ಪ್ರತಿ ಸರಿ ಐಟಮ್ ತಂದಾಗ ಇರೋ ಐಟಮ್ನ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಧೂಳು ಧೂಳಿರುತ್ತಲ್ಲ, ಧೂಳೆಲ್ಲ ಒರೆಸ್ಬಿಟ್ಟು ನೀಟಾಗಿ ಜೋಡಿಸ್ತೀನಿ. ಅದು ನನಗೆ ಅಂಗಡಿ ಇಟ್ಟಾಗಿಂದ ಸ್ವಲ್ಪ ಅಭ್ಯಾಸ ಆಗಿದೆ. ನಾವು ಮನೆ ಯಾವ ಥರ ನೋಡ್ಕೊತೀವೋ ಅದನ್ನು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಬರೋರ್ಗೂ ಹೋಗೋರ್ಗೂ ನೋಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಅದು ನಂಗೆ ತುಂಬ ಇಷ್ಟ. ಯಾಕೆಂದರೆ ಒಂದು ಟೈಮ್ಗೆ ಒಂದು ಟೈಮ್ ಅನ್ನ ಕೊಡುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಕೆಲಸ ಆಗಲಿ ಅದನ್ನ ತಿರಸ್ಕಾರ ಮಾಡಬಾರ್ದು. ಅದು ನನ್ನ ಅಭ್ಯಾಸ. ಅದಕ್ಕೆ ನಾನು ಮನೆ ಯಾವ ಥರ ಇಟ್ಕೊತೀನಿ ಅದೇ ಥರ ನಾನು ಅಂಗಡಿನೂ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ರೋಡ್ ಸೈಡ್ ಇರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿ ಇರುತ್ತೆ. ಅದಕ್ಕೆ ವಾರಕ್ಕೊಂದು ಸರಿ ಆದರೆ ಎರಡು ಸರಿ ಆದರೆ ನಾನು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇರೋ ಐಟಮ್ನ ಸ್ವಲ್ಪ ಜೋ ನೀಟಾಗಿ ಜೋಡಿಸ್ಕೊಂಡು ಇಡ್ತೀನಿ. ನೀವು ಹೆಡ್ಲೈನ್ಸ್ ನೋಡಿರ್ಬೋದು. ಹೌದು, ತುಂಬ ಕಷ್ಟ ಜೀವನ. ಯಾಕೆಂದರೆ ನಾನು ತುಂಬ ಅನುಭವಿಸ್ಬಿಟ್ಟಿದ್ದೀನಿ. ಮದುವೆಗಿನ ಮುಂಚೆ ಬ್ಯಾಚುಲರ್ ಆಗಿದ್ದಾಗ ಗೊತ್ತಾಗ್ತಿರ್ಲಿಲ್ಲ ಅಷ್ಟೊಂದು. ನಾನು ಒಂದು ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಬೆಂಗಳೂರಲ್ಲಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದೆ. ಕೆಲಸ ಮಾಡೋ ಟೈಮಲ್ಲಿ ನನಗೇನು ಅನ್ನಿಸ್ಲಿಲ್ಲ. ಜೀವನ ಅಂದರೆ ಏನೋ ಬಿಡು ಅನ್ನೋ ಥರ ಆಗಿತ್ತು. ದುಡ್ಡಿನ ದುಡ್ಡಿನ ವಿಚಾರಕ್ಕೆ ಬಂದ್ರಂತೂ ನಾನು ಸೇವ್ ಮಾಡೋದೇ ನನಗೆ ಗೊತ್ತಿರಲಿಲ್ಲ. ಯಾವ ಥರ ಸೇವ್ ಮಾಡಬೇಕು ದುಡ್ಡು, ಯಾವ ಥರ ಉಳಿಸ್ಕೋಬೇಕು, ಏನು ಎತ್ತ ಅಂತ. ಸುಮ್ಮನೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಬರ್ತಿತ್ತು, ನನಗೇನು ಇಷ್ಟ ಬರ್ತಿತ್ತು ಅದು ತಗೊತಿದ್ದೆ. ಅಂದರೆ ಸ್ವಲ್ಪ ಪಾಪ ಅನ್ನೋದು ಜಾಸ್ತಿ ಇದೆ ನನ್ನ ಹತ್ರ. ಅದೇ ಮೇನು ನನ್ನ ವೀಕ್ನೆಸ್ ಪಾಯಿಂಟ್ ಅಂದರೆ ಅದೇ. ಈಗ ಯಾರಾದರೂ ರೋಡಲ್ಲಿ ಬಂದಾಗ ನನ್ನಂಥವ್ರು ಒಬ್ಬರು ಕಂಡ್ರೆ ಸಾಕು, ಇಲ್ಲ ವಯಸ್ಸಾದವರು ಇದ್ದರೆ ಸಾಕು, ಇಲ್ಲ ಚಿಕ್ಕ ಮಕ್ಳು ಯಾರಾದರೂ ರೋಡಲ್ಲಿದ್ರೂ ಸಾಕು, ನನ್ನ ಮನ್ಸು ಅನ್ನೋದು ತುಂಬ ಏನೋ ನನ್ನ ಥರನೇ ಏನೋ ಎಲ್ಲರಿಗೂ ಅನ್ನೋ ಫೀಲಿಂಗ್ ಬಂದುಬಿಡ್ತಿತ್ತು. ಯಾರು ಸುಮ್ಮನೆ ಬಂದು ಕೈ ಹೊಡೆದ್ರೆ ಸಾಕು, ನನ್ನ ಪರ್ಸಲ್ಲಿ ಎಷ್ಟಿರುತ್ತೋ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಆ ಥರ ತೆಗ್ದು ತೆಗೆದು ಕೊಟ್ಟು ಕೊಟ್ಬಿಡ್ತಿದ್ದೆ ನಾನು. ಬಿಡು ಪಾಪ ಬಿಡು ಪಾಪ ಅಂತಂದು. ಅದಿರಲಿ, ಅದು ಪಾಪ ಎಲ್ಲರಿಗೂ ಇದ್ದಿದ್ದೇ ಕಷ್ಟ. ಅದು ಬಿಟ್ಟು ಅದು ಬಿಟ್ಟರೆ ಮತ್ತೆ ನನಗಂತೂ ನಾನು ಏನು ತೊಗೊಳ್ಲಿಲ್ಲ ನಾಲ್ಕು ವರ್ಷ ನಾಲ್ಕೂವರೆ ವರ್ಷದಲ್ಲಿ. ಆ ಆ ದುಡ್ದಿರೋ ಟೈಮಲ್ಲಿ ನಾನು ಗೋಲ್ಡ್ ಮಾಡಿಸ್ಕೋಬೋದಾಗಿತ್ತು, ಇಲ್ಲ ಏನನ್ನ ಸ್ವಲ್ಪ ಸೇವ್ ಮಾಡಿಕೊಂಡು ನನ್ನ ಫ್ಯೂಚರ್ಗಂತ ಇಟ್ಕೋಬೋದಾಗಿತ್ತು. ಆದರೆ ನನಗೆ ಆ ಥರ ಇಟ್ಕೊಳಕ್ಕೆ ನನಗೆ ಏನೂ ಆಗಲಿಲ್ಲ. ಆದರೆ ಮದುವೆ ಆದಾಗಿಂದ ಇವತ್ತಿನವರೆಗೂ ಈಗ ಅನ್ನಿಸ್ತಾ ಇದೆ ನನಗೆ ದುಡ್ಡಿನ ವ್ಯಾಲ್ಯೂ ಏನಂತ. ಒಂದೊಂದು ರೂಪಾಯಿಗೂ ಒಂದೊಂದು ಪೈಸೆಗೂ ಇವಾಗ ಸುಮ್ಮನೆ ಒಂದೊಂದು ನಿಮಿಷ ಒಂದೊಂದು ಸೆಕೆಂಡ್ ತುಂಬ ಕಷ್ಟಪಡ್ತಾ ಇದ್ದೀವಿ. ಹಾಗಾಗಿ ನನಗೆ ಈ ಇದನ್ನ ಹೇಳ್ಕೋಬೇಕು ಅಂತ ನನಗೆ ಅನ್ನಿಸ್ತು. ನಾನು ಯಾಕೆ ಶೇರ್ ಮಾಡ್ಕೋಬಾರ್ದು ನನ್ನ ಲೈಫಲ್ಲಿ ನಡೆದಿರೋದಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಮಾ ನಾನು ತಪ್ಪು ಮಾಡಿದ್ದೆ ನಾನು ಅಲ್ಲಿ. ನನಗೆ ಈ ಈ ಬುದ್ಧಿ ನನಗೆ ಮುಂಚೆನೇ ಇದ್ದಿದ್ದರೆ ಇಷ್ಟೊತ್ತಿಗೆ ಸೇವಿಂಗನ್ನು ಸ್ವಲ್ಪ ಮಾ ಇದು ಮಾಡಿ ಇಟ್ಕೊಂಡಿದ್ರೆ ನನಗೆ ತುಂಬ ಹೆಲ್ಪ್ ಆಗೋದು. ಇವಾಗ ನಾನು ಸೇವ್ ಮಾಡಬೇಕಂತ ಇದ್ದೀನಿ, ಬಟ್ ಯಾವ ಥರ ಸೇವ್ ಮಾಡಬೇಕಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಇವಾಗ ಇಷ್ಟಕ್ಕೂ ಮಾಡೋಕ್ಕೂ ಆಗ್ತಾ ಇಲ್ಲ. ಮಗು ಇದೆ, ನಾವು ಮಗುಗೋಸ್ಕರ ತುಂಬ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀವಿ.
ಹಾಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಆದ್ರೂ ಕಷ್ಟ ಅನಿಸ್ತಿದೆ ಅಂತ ನಾವು ಜೀವನ ನಾವು ಬಿಡೋಕ್ಕಾಗಲ್ಲ. ಏನೋ ಕಷ್ಟಪಟ್ಟು ಮಾಡಬೇಕು, ಅವತ್ತಿಂದ ಅವತ್ತಿಗೆ ಆಗಲಿ ನೆಮ್ಮದಿಯಾಗಿರ್ಬೇಕನ್ನೋದೇ ನನ್ನೊಂದು ಆಸೆ. ಬ್ಯಾಚುಲರ್ಸ್ ಆಗಲಿ, ಈಗ ಕೆಲ್ಸಕ್ಕೆ ಹೋಗ್ತಿದ್ರಲ್ವ ನೀವಾಗಲಿ, ಮತ್ತು ನಮ್ಮ ಥರ ಹ್ಯಾಂಡಿಕ್ಯಾಫ್ಟ್ ಆಗಲಿ, ಒಂದು ಮೇನ್ ನನ್ನಂಥವ್ರು ಇದ್ದರೆ, ನನ್ನಂಥವ್ರು ಯಾರಾದರೂ ನೋ ವೀಡಿಯೋ ನೋಡಿದ್ರೆ ದಯವಿಟ್ಟು ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಸೇವ್ ಮಾಡ್ಕೊಂಡು ಇವಾಗಲೇ ಇಟ್ಕೊಳ್ಳಿ. ಮುಂದೆ ಫ್ಯೂಚರ್ ತುಂಬ ಇದೆ. ನಾವು ಇವಾಗ ಏನು ಸೇವ್ ಮಾಡಿದ್ರೆ ಮುಂದಕ್ಕೆ ಸೇವ್ ಮಾಡಿದ್ರಾಯ್ತು ಅಂತಂದರೆ ಅದು ಸಾಧ್ಯ ಇಲ್ದಿರೋ ಮಾತು. ಅದು ಈಗಿನ ಕಾಲದಲ್ಲಂತೂ ಒಂದು ರೂಪಾಯಿ ರೂಪಾಯಿಗೂ ನಾವು ಕೂಡಿಡ್ಬೇಕಂದ್ರೆ ತುಂಬ ಕಷ್ಟಪಡಬೇಕಾಗುತ್ತೆ. ಅದು ಎಷ್ಟು ಕಷ್ಟಪಡಬೇಕಂದ್ರೆ ಈಗ ಇರೋ ರೇಟಿಗೂ ಮತ್ತು ಪ್ರತಿಯೊಂದು ಬೆಲೆನೂ ಜಾಸ್ತಿ ಆಗಿದೆ. ಯಾಕೆಂದರೆ ನಾನು ಇವಾಗ ಅಂಗಡಿ ಇಟ್ಟು ಇರೋದ್ರಿಂದ ನನಗೆ ಗೊತ್ತಾಗ್ತಾ ಇದೆ. ನಾವು ಒಂದು ವಾರ ಹೋಗಿ ಐಟಮ್ ತಂದರೆ ನೆಕ್ಸ್ಟ್ ವಾರ ಇಲ್ಲ ನೆಕ್ಸ್ಟು ಇನ್ನೊಂದು ಹದಿನೈದು ದಿನ ಬಿಟ್ಟು ಹೋಗಿ ತಗೊಂಬರೋ ಐಟಮ್ಗೂ ತುಂಬ ಆಗಲೇ ಎರಡು ರೂಪಾಯಿ ಒಂದು ರೂಪಾಯಿ ಐವತ್ತು ಪೈಸೆ ಜಂಪ್ ಆಗಿರುತ್ತೆ. ಈ ಥರ ರೇಟಲ್ಲಿ ನಾವೇನು ಕೊಂಡ್ಕೊಂಡು ತಿನ್ನೋಕ್ಕೂ ಆಗಲ್ಲ, ಜೀವನ ನಡೆಸೋದೇ ತುಂಬ ಕಷ್ಟ ಅನಿಸ್ಬಿಡುತ್ತೆ ನಮ್ಮಂಥ ಬಡವ್ರಿಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ, ಫ್ಯೂಚರ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅದು. ದುಡಿಬೇಕಾದ್ರೆ ನನಗೆ ಅವಾಗೇನು ಅನ್ನಿಸ್ತಾ ಇರಲಿಲ್ಲ, ಬಟ್ ಮದುವೆ ಆದಾಗಿಂದ ಜೀವನ ಜೀವನ ಏನು ಹಿಂಗಿರುತ್ತಾ ಸಂಸಾರ ಅಂದರೆ ಅಂತ ಅಷ್ಟೊಂದು ಇದಾಗ್ಬಿಟ್ಟಿದೆ ನನಗೆ. ಇವಾಗ ಗೊತ್ತಾಗ್ತಾಯಿದೆ ದುಡ್ಡಿನ ಬೆಲೆ ಏನಂತ. ಇದ್ದಾಗ ಸುಮ್ಮನೆ ಖರ್ಚು ಮಾಡಿಬಿಡ್ತೀವಿ, ಅವಾಗ ಏನು ಅನಿಸಲ್ಲ. ನಮ್ಮ ಒರ್ಜಿನಲ್ ಜೀವನ ಲೈಫ್ ಏನಂತಂದರೆ ಮದುವೆ ಆದಮೇಲೆ ಗೊತ್ತಾಗೋದು. ಯಾಕೆಂದರೆ ಮುಂಚೆ ಅಪ್ಪ ಅಮ್ಮ ಇರ್ತಾರೆ, ಏನು ಅನಿಸಲ್ಲ. ಮತ್ತು ಮದುವೆ ಆದಮೇಲೆ ಹಸ್ಬೆಂಡು ಚೆನ್ನಾಗಿ ದುಡಿದ್ರೆ ಓಕೆ, ಪರವಾಗಿಲ್ಲ, ನಮಗೇನು ಗೊತ್ತಾಗಲ್ಲ, ಮನೇಲಿ ಮಾಡ್ಕೊಂಡು ಆರಾಮಾಗಿರ್ಬೋದು. ಇಲ್ಲ ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹೋದ್ರೂ ನಮಗೆ ಕೈಯಲ್ಲಿ ದುಡ್ಡು ಬರ್ತಾ ಇರುತ್ತೆ, ನಮಗೇನು ಅನಿಸಲ್ಲ. ಆದರೆ ಈ ಥರ ಹೌಸ್ ವೈಫಾಗಿದ್ದು ಪ್ರತಿಯೊಂದು ರೂಪಾಯಿ ರೂಪಾಯಿಗೂ ಕೈಯೊಡ್ಡಿ ಬೇಡಬೇಕಂದ್ರೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಇವಾಗ ಒಂದು ತರಕಾರಿ ಬೇಕಂದರೂ ಮನೆಯವ್ರನ್ನ ಕೇಳಬೇಕು, ಅದು ಬೇಕು ಇದು ಬೇಕು ಐಟಮ್ ಬೇಕಂದ್ರೂ ಮನೆಯವ್ರಿಗೆ ಕೇಳಬೇಕು. ಅವ್ರನ್ನ ಕೇಳಿ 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 ಅವ್ರಿಗೆ ಒಂಥರ ಅನಿಸ್ಬಿಡುತ್ತೆ. ಹಾಗಾಗಿ ನನಗೆ ತುಂಬ ಒಂಥರ ಬೇಜಾರು ಅನಿಸ್ಬಿಡುತ್ತೆ ಒಂದೊಂದು ಸರಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೇ ಆಗಲಿ ಸ್ವಲ್ಪ ಸೇವಿಂಗ್ ಅನ್ನೋದು ಮುಂಚೆನೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ಯಾರೇ ಆಗಲಿ ದುಡ್ಡಿದ್ರೆ ಮಾತ್ರ ಅಲ್ಲಿ ಬಾ ಇಲ್ಲಿ ಬಾ ಅಲ್ಲಿ ಬಾರಮ್ಮ ಇಲ್ಲಿ ಬಾರಮ್ಮ ನೀನು ಬಾರಮ್ಮ ಅಂತ ನಮ್ಮನ್ನು ಕರೀತಿರ್ತಾರಷ್ಟೇ. ಅದು ಬಿಟ್ಟರೆ ನಮಗೆ ದುಡ್ಡಿಲ್ಲ ಅಂದರೆ ವ್ಯಾಲ್ಯೂನೇ ಇರೋಲ್ಲ ನಮಗೆ, ಅಲ್ಲೇ ಹೊರ್ಟೋಗ್ಬಿಡುತ್ತೆ ನಮ್ಮದು ಇದು. ಸಂಬಂಧಿಕರೇ ಆಗಲಿ, ಫ್ರೆಂಡ್ಸೇ ಆಗಲಿ, ಯಾರೇ ಆಗಲಿ ದುಡ್ಡು ಮೇನ್ ದುಡ್ಡು ನೋಡ್ತಾ ಇರ್ತಾರೆ. ಆದರೆ ನಮ್ಮಂಥವ್ರಂತೂ ಇನ್ನೂ ನಮ್ಮ ಜೀವನ ಕಷ್ಟ. ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಅವ್ರದ್ದು ಇನ್ನೂ ಕಷ್ಟ. ನಾನಂತೂ ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ. ಕಷ್ಟಪಟ್ಟಿದ್ದೀನಿ ಅಂದರೆ ಅದನ್ನು ಹೇಳ್ಕೊಳ್ಳೋಕ್ಕೂ ನನಗಾಗಲ್ಲ, ಅಷ್ಟು ಕಷ್ಟಪಟ್ಟಿದ್ದೀನಿ. ಹೆಂಗೋ ಒಂದು ವಿಷಯ ದೇವ್ರ ದಯದಿಂದ ಒಳ್ಳೆ ಗಂಡ ಸಿಕ್ಕಿದ, ಅದೇ ನನಗೆ ಮೇನು ಖುಷಿ ಅಂದರೆ ಅದೇ ಖುಷಿ. ಈಗ ನನ್ನ ಹತ್ರ ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ಇರೋಕ್ಕೆ ನೆಮ್ಮದಿ ಇದೆ, ನನಗೆ ಅಷ್ಟೇ ಸಾಕು.
ದುಡ್ಡು ದುಡ್ಡು ಮುಂದೆ ಅವ್ರ ಮುಂದೆ ನನಗೆ ದುಡ್ಡು ಮುಖ್ಯ ಅಲ್ಲ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಾರಿ. ಆದರೆ ಜೀವನ ನಡಿಬೇಕಲ್ಲ, ಮೇನ್ ದುಡ್ಡೇ ಇಂಪಾರ್ಟೆಂಟ್ ಆಗಿರುತ್ತೆ. ಮದುವೆ ಆದಮೇಲೆ ನಮ್ಮದು ಒಂದು ವರ್ಷ ತುಂಬ ಕಷ್ಟ ಆಯಿತು. ಕಷ್ಟಪಟ್ಟ ಮೇಲೆ ಹಂಗು ಹಿಂಗು ನಮ್ಮ ಮನೆಯವ್ರಿಗೆ ಹೆಂಗೋ ಒಂದು ಕೆಲಸ ಸಿಕ್ತು ಒಂದು ಹತ್ರ. ಅಂದರೆ ಕೆಲಸ ಅಂದರೆ ಅಲ್ಲಿ ಬೇರೆ ಬೇರೆ ಕೆಲಸ ಎಲ್ಲ, ಹೊಲ್ದಲ್ಲಿ ಕೆಲಸ ಸಿಕ್ತು ಪರ್ಮನೆಂಟಾಗಿ. ಒಂದು ಎರಡು ವರ್ಷ, ಎರಡೂವರೆ ಮೂರು ವರ್ಷ ಹತ್ತತ್ರ. ಅಂದರೆ ಅದೊಂಥರ ಜೀತದಾಳದ ಕೆಲಸ ಆಗಿಬಿಟ್ಟಿತ್ತು ಅವ್ರಿಗೆ. ಅವರೆಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಮಾತ್ರ ಗೊತ್ತು. ಬೆಳಗ್ಗೆ ಅಂದೆ, ರಾತ್ರಿ ಅಂದೆ, ಮಳೆ ಅಂದೆ, ಬಿಸಿಲಂದೆ ತುಂಬ ಕಷ್ಟಪಟ್ಟಿದ್ದಾರೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಅವರೆಷ್ಟು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಅಂದರೆ ಒಂದಷ್ಟಿಷ್ಟು ಸೇವ್ ಮಾಡಿದರು. ಬಿಡು ಹೆಂಗೋ ಆಗುತ್ತೆ ಮುಂದೆ, ಮಗ ಇದ್ದಾನೆ ಅಂತ. ಹೆಂಗೆ ಆಕ್ಸ್ ಅವಾಗ ಅವ್ರು ಕಷ್ಟಪಟ್ಟು ದುಡ್ದು ಇರೋದಕ್ಕೆ ನನ್ನ ಮಗನಿಗೆ ಈ ತಿಂಗಳಲ್ಲಿ ಏನು ಹುಷಾರಿಲ್ವೋ, ಎಷ್ಟು ಅವ್ರು ಅಮೌಂಟ್ ಸೇವ್ ಮಾಡಿದ್ರು ಅದ್ರಲ್ಲಿ ಮುಕ್ಕಾಲು ಪರ್ಸೆಂಟ್ ಹಣ ಹೋಯ್ತು. ಅಂದರೆ ಬರೀ ಆಸ್ಪತ್ರೆಗೆ ಅಲ್ಲಿಗೂ ಇಲ್ಲಿಗೂ ಎಲ್ಲ ಖರ್ಚಾಗ್ಬಿಡ್ತು. ಹೋದರೆ ಹೋಗಲಿ, ಮಕ್ಳಿಗೇನು ಹೆಚ್ಚಾಗಿದ್ದೇನಿಲ್ಲ. ನಾವು ಬದುಕೋದೇ ಅವ್ರಿಗೋಸ್ಕರ ಅಲ್ವಾ. ನಮ್ಮಿಂದ ಒಂದು ಜೀವ ನಮ್ಮ ಪ್ರಪಂಚಕ್ಕೆ ಬಂದಿದೆ ಅಂದಮೇಲೆ ಅದು ರೆಸ್ಪಾನ್ಸಿಬಿಲಿಟಿ ನಮ್ಮದೇ ಆಗಿರುತ್ತೆ. ಅವ್ರ ಜೀವನ ಒಂದು ದಾರಿಗೆ ತರೋವರೆಗೂ ನಮ್ಮ ನಾವೇನೇನು ಕರ್ತವ್ಯ ಮಾಡಬೇಕು ಅದೆಲ್ಲ ನಾವು ಮಾಡಲೇಬೇಕಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನನಗೀಗ ಅನಿಸ್ತಾ ಇದೆ, ನಾನು ನಮ್ಮ ಕಷ್ಟ ನಮ್ಮ ಪರಿಸ್ಥಿತಿ ನೋಡಿದ್ರೆ ಮುಂಚೆ ಈ ಥರ ಮಾಡ್ಬೋದಾಗಿತ್ತಲ್ಲ ಅಂತ ಇವಾಗ ಯೋಚನೆ ಮಾಡ್ತಿದ್ದೀನಿ. ಆದರೆ ಅದು ಮುಗ್ದೋಗಿರೋ ಕತೆ, ಮತ್ತು ಅದನ್ನೇನೇ ನಾವು ಯೋಚನೆ ಮಾಡಿ ಇದು ಮಾಡ್ಕೊಂಡ್ರೂ ಆ ಟೈಮ್ ಇವಾಗ ಬರಲ್ಲ. ಅಟ್ಲೀಸ್ಟ್ ಈಗಿಂದನಾದರೂ ಸ್ವಲ್ಪ ಬುದ್ಧಿವಂತಿಕೆಯಿಂದ ಮುಂದೆ ಜೀವನ ಜಾಸ್ತಿ ಇದೆ, ನಾನು ಯೋಚನೆ ಮಾಡಿ ಮಾಡಬೇಕಲ್ಲ ಅಂತೇಳ್ಬಿಟ್ಟು ನಾನು ಇವಾಗಿಂದ ಯೋಚನೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಮುಂಚೆ ಬೆಂಗಳೂರಲ್ಲಿದ್ದಾಗ ಚೆನ್ನಾಗಿ ದುಡಿತಾ ಇದ್ದೆ, ತುಂಬ ಖರ್ಚು ಮಾಡ್ತಾಯಿದ್ದೆ. ಅಂದರೆ ನಾವು ಅಂದ್ಕೊಂಡಂಗೆ ಬೆಂಗಳೂರು ಜೀವನ ಏನು ಸುಲಭ ಜೀವನ ಅಲ್ಲ, ಪ್ರತಿಯೊಂದನ್ನು ಕೊಂಡ್ಕೊಂಡು ತಿನ್ನಬೇಕು, ಅದ್ರಲ್ಲಿ ಏನು ಈಸಿಯಾಗಿ ಸಿಗಲ್ಲ. ಇದು ಹಳ್ಳಿ ಜೀವನಕ್ಕೂ ಸಿಟಿ ಜೀವನಕ್ಕೆ ಕಂಪೇರ್ ಮಾಡಿದ್ರೆ ಹಳ್ಳಿ ಹಳ್ಳಿಲೇ ಜೀವನ ಪರವಾಗಿಲ್ಲ ಅನ್ಕೋಬೋದು. ಆ ಥರ ಇತ್ತು ಪರಿಸ್ಥಿತಿ. ಅಂದರೆ ನಾನು ವೇಸ್ಟ್ ಖರ್ಚು ಅನ್ನೋಕ್ಕಿಂತ ಸ್ವಲ್ಪ ಮನೆಗೂ ಕೊಡ್ತಾಯಿದ್ದೆ, ಮತ್ತು ನನ್ನ ಖರ್ಚು ಮತ್ತು ಮನೆ ಬಾಡಿಗೆ ಹಂಗೂ ಹಿಂಗೂ ಎಲ್ಲ ಫುಲ್ಲು ಖರ್ಚಾಗೋಯ್ತು. ಏನೋ ಒಂದು ರೂಪಾಯಿ ಕೂಡ ನಾನು ಉಳ್ಸೋಕ್ಕಾಗಲಿಲ್ಲ. ನನಗಂತ ನನ್ನ ಸ್ವಂತ ನಾನೇನು ತೊಗೊಂಡಿಲ್ಲ. ಒಂದೇ ಒಂದು ಜೊತೆ ಓಲೆ ತಗೊಂಡಿದ್ದೆ ಅಷ್ಟೇ. ಅದು ನಾನು ಕೆಲಸ ಮಾಡಿರೋ ಹತ್ರ ಭೈರವಿ ಅಕ್ಕ, ದೇವಿಕಾ ಆಂಟಿ ಅಂತ ಇಬ್ಬರಿದ್ದರು. ಅವ್ರು ನನ್ನ ಲೈಫಲ್ಲಿ ನಾನು ಮರೆಯೋಕ್ಕೆ ಆಗಲ್ಲ. ಅಂಥ ಬುದ್ಧಿವಂತ್ರ ಜೊತೆಗಿದ್ರೂ ನನಗೆ ಯಾಕೆ ಅಷ್ಟು ಬುದ್ಧಿ ಬರಲಿಲ್ಲ ಅಂತ ಇವಾಗ ಅನಿಸ್ತಾ ಇದೆ. ಅವ್ರು ನೋಡ್ತಾ ಇದ್ದರೆ ಆವಾಗ ಆವಾಗ ಅನಿಸ್ತಾ ಇತ್ತು, ಎಷ್ಟು ಬುದ್ಧಿವಂತರಲ್ಲ, ಎಷ್ಟು ಜಾಣರಲ್ಲ, ನಾನು ಯಾಕೆ ಹಿಂಗೆ ಆಗಬಾರ್ದು ಅಂತ ಅನಿಸ್ತಿರ್ ಅನಿಸ್ತಿತ್ತು. ಆದರೆ ಅದೊಂದು ಸ್ವಲ್ಪ ಹೊತ್ತಷ್ಟೇ, ಆ ಕ್ಷಣಕ್ಕೆ ಅಷ್ಟೇ. ಆಮೇಲೆ ನನ್ನ ಬುದ್ಧಿ ಎಲ್ಲೋಗುತ್ತೆ ಹೇಳು, ಅಷ್ಟೇ. ಹ್ಞೂ, ಅಯ್ಯೋ ಪಾಪ, ಅಯ್ಯೋ ಪಾಪ. ಇವಾಗ ಮನೇಲಿ ಫೋನ್ ಮಾಡಿ ಹಿಂಗೆ ಬೇಕಮ್ಮ ಅಂತಂದರೆ ಹಂಗೆ ಹಂಗೆ ಅಕೌಂಟ್ಗೆ ಹಾಕೋದು. ಮತ್ತು ರಿಲೇಷನಲ್ಲಿ ಯಾರಾದರೂ ಅಷ್ಟು ಕೊಡಮ್ಮ ಇಷ್ಟು ಕೊಡಮ್ಮ ಅಂದ್ರೆ ಹ್ಞೂ ತಗೊಳ್ರಿ ಅಂತ ಹಂಗೆ ಕೊಡೋದು. ಆ ಥರ ಬುದ್ಧಿಯಿಂದ ನನಗೆ ಇವತ್ತು ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಏನು ತಪ್ಪೇನಿಲ್ಲ. ಅವ್ರ ಅಂಥವ್ರ ಜೊತೆಗೆ ಇದ್ಬಿಟ್ಟು ನಾನು ಏನೂ ಕೂಡಿಡೋಕ್ಕಾಗಲಿಲ್ಲ ಅನ್ನೋದೇ ಒಂಥರ ಈಗಲೂ ಪಶ್ಚಾತ್ತಾಪ ಆಗ್ತಿದೆ ನನಗೆ. ಅವರು ಒಂದು ಸತಿ ಪೇಮೆಂಟಲ್ಲಿ ಮಾತ್ರ ಒಂದು ಜೊತೆ ಅವರು ಓಲೆ ತಗೊಂಡಿದ್ದಿಲ್ಲ, ನನಗೂ ತೊಗೋಬೇಕಂತ ಆಸೆ ಇತ್ತು. ಅಟ್ಲೀಸ್ಟ್ ಅವ್ರ ಜೊತೆಗೆ ಒಂದು ಜೊತೆ ಓಲೆ ತಗೊಂಡಿದ್ದೆ ಅಷ್ಟೇ, ಡೈಲಿ ಯೂಸ್ಗಂತ ಇಟ್ಕೊಳ್ಳೋಣ ಅಂತ. ಅದು ಬಿಟ್ಟರೆ ನಾನು ಏನೇನು ನಾನು ತೊಗೊಂಡಿಲ್ಲ.
ಅದಕ್ಕೆ ಹೇಳ್ತಾ ಇರೋದು, ಲೈಫಲ್ಲಿ ತುಂಬ ದುಡ್ಡು ಮುಖ್ಯ ಅನ್ನೋದು ಈಗ ಅರ್ಥ ಆಗ್ತಿದೆ. ಬೇಕೇ ಬೇಕು, ಅದಿಲ್ಲಂದರೆ ಜೀವನನೇ ನಡೆಯಲ್ಲ. ಅದಕ್ಕೆ ಹೇಳ್ತಿರೋದು, ಬ್ಯಾಚುಲರ್ಸೇ ಆಗಲಿ ಯಾರೇ ಆಗಲಿ ಸ್ವಲ್ಪ ಸೇವಿಂಗ್ ಅನ್ನೋದು ಮಾಡಿಟ್ಕೊಳ್ಳಿ, ಫ್ಯೂಚರ್ಗೆ ತುಂಬ ಬೇಕಾಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಜೀವನ. ಅಟ್ಲೀಸ್ಟು ನಮಗೆ ತವ್ರ ಮನೆ ಕಡೆಯಿಂದನೂ ಸಪೋರ್ಟ್ ಇರಬೇಕು, ಇಲ್ಲ ಗಂಡನ ಕಡೆಯಿಂದನೂ ಸಪೋರ್ಟ್ ಒಂದು ಸ್ವಲ್ಪನಾದರೂ ಇರಬೇಕು. ಅವ್ರು ಕೊಡಲಿ ಬಿಡಲಿ, ಅಟ್ಲೀಸ್ಟು ನನ್ನ ಮಗಳು ಇಲ್ಲ ನನ್ನ ಸೊಸೆ ಆ ಥರ ಏನಾದರೂ ಸ್ವಲ್ಪ ಸೆಂಟಿಮೆಂಟಲ್ಲಿ ಅಷ್ಟು ಇಷ್ಟಂತ ಹೆಂಗಾದ್ರೂ ಇದ್ದರೆ ಹೆಂಗೋ ಆಗುತ್ತೆ. ಬಟ್ ಆ ಕಡೆಯೂ ನಮಗೆ ಇದಿಲ್ಲ, ಈ ಕಡೆಯೂ ನಮ್ಗೆ ಸಪೋರ್ಟ್ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ನಮಗಂತೂ ಯಾರ ಸಪೋರ್ಟೂ ಇಲ್ಲ ಸದ್ಯಕ್ಕೆ. ಈಗ ಸದ್ಯಕ್ಕೆ ಏನದೇನು ಯಾವಾಗಲೂ ಇಲ್ಲವೇ ಇಲ್ಲ. ನಮ್ಮ ಮದುವೆ ಆದಾಗಿಂದ ನಮ್ಗೆ ಯಾರ ಸಪೋರ್ಟು ಇಲ್ಲ. ಈ ಕಡೆ ತನ್ ತಂದೆ ತಾಯಿ ಸಪೋರ್ಟ್ ಇಲ್ಲ, ಈ ಕಡೆ ಅವ್ರದ್ದು ಇಲ್ಲ. ಹಾಗಾಗಿ ಸ್ವಲ್ಪ ತುಂಬ ಕಷ್ಟ ಅನ್ನಿಸ್ತಿದೆ. ಅದಕ್ಕೆ ಒಂದು ರೂಪಾಯಿ ರೂಪಾಯಿಗೂ ಕೂಡಿಟ್ಕೊಂಡು ಇವಾಗ ಇವಾಗಿಂದನೇ ಸೇವ್ ಅಂತ ಮಾಡಿದ್ರೆ ಮುಂದೆ ಫ್ಯೂಚರಲ್ಲಿ ಚೆನ್ನಾಗಿರ್ಬೋದು ಅಂತಲೇ ನಾನು ಹೇಳ್ತಾ ಇದ್ದೀನಿ. ತುಂಬ ಕಷ್ಟ ಆಗ್ತಾಯಿದೆ, ಕಷ್ಟ ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಈ ಥರ ಕಷ್ಟ ಯಾರೂ ಪಡಬಾರ್ದು ಅಂತಲೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಅನ್ಕೋಬೋದು ಅಂಗಡಿ ಇದೆ ಅಲ್ವಾ ಅಂತ, ಏನು ಬಂತು ಅಂಗಡಿ, ಅಂಗಡಿ ಅಷ್ಟೇ, ಅದರಲ್ಲಿ ಏನು ಅಮ್ಮಮ್ಮ ಅಂದರೆ ಎಷ್ಟು ಉಳಿಯುತ್ತೆ? ಒಂದು ದಿನಕ್ಕೆ ಒಂದು ನೂರು ರೂಪಾಯಿ. ಈ ನಾನು ಹಾಕೊಂಡು ಹಾಕಿ ಬಂಡವಾಳ ಹಾಕಿ ನಡೆಸ್ತಾ ಇರೋ ಅಂಗಡೀಲಿ ಮಿನಿಮಮ್ ಅಂದ್ರೂ ಅದೆಲ್ಲ ತೆಗ್ದಾಕಿ ಒಂದು ದಿನಕ್ಕೆ ಒಂದು ನೂರು ರೂಪಾಯಿ ಮಿಕ್ಕದೇ ಕಷ್ಟ ಆಗಿದೆ. ಅದೇ ನೂರು ರೂಪಾಯಲ್ಲಿ ನನ್ನ ಮಗ ಏನಾದರೂ ಒಂದು ಚಿಪ್ಸು ಇಲ್ಲ ಒಂದು ಜ್ಯೂಸು ಇಲ್ಲ ನಾನೇನಾದರೂ ಅದರಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಒಂದು ಐವತ್ತು ರೂಪಾಯಿ ತರಕಾರಿ ಅಲ್ಲಿ ತಗೊಂಡ್ರೆ ಅದು ಅಲ್ಲೇ ಹೋಯ್ತು. ಅದೇನು ಸೇವ್ ಮಾಡೋಕ್ಕೆ ಬರಲ್ಲ, ಅದರಲ್ಲಿ ಏನೂ ನಮಗೆ ಲಾಭ ಅನ್ನೋದು ಇಲ್ಲ. ಒಟ್ಟು ನಮ್ಮ ಕಣ್ಣಿಗೆ ಕಾಣಿಸ್ತಿರುತ್ತೆ ಅಷ್ಟೇ. ಡೈಲಿ ನಾವು ನಾವು ದುಡ್ಡು ನೋಡ್ಬೋದು ಕಣ್ಣಲ್ಲಿ, ಅದು ಬಿಟ್ಟರೆ ಅದರಿಂದ ನಮಗೇನು ಲಾಭವೂ ಬರ್ತಾ ಇಲ್ಲ. ಸೇವಿಂಗ್ ಅನ್ನೋದು ಮಾಡೋಕ್ಕಾಗ್ತಾ ಇಲ್ಲ. ಏನೋ ಒಂದು ಜೀವನಕ್ಕೆ ಒಂದು ದಾರಿ ಅಂತಂದು ಸುಮ್ಮನೆ ಮನೇಲಿ ಇರಲಾರ್ದೇ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟರೆ ಅದರಿಂದ ನನಗೆ ಯಾವುದೇ ಒಂಥರ ಲಾಭವೂ ಇಲ್ಲ ಸದ್ಯಕ್ಕೆ ಹೇಳ್ಬೇಕಂದ್ರೆ, ನಿಜ ಹೇಳ್ಬೇಕಂದ್ರೆ. ಇದೆಯಾ? ಹ್ಞೂ ಇದೆ ಅಷ್ಟೇ. ಬಟ್ ನನ್ನ ಗಂಡ ಕಷ್ಟಪಟ್ಟು ದುಡಿದು ನಮ್ಮನ್ನು ಸಾಕ್ತಾ ಇದ್ದಾರೆ. ಅದು ಬಿಟ್ಟರೆ ಇದರಿಂದ ನಮ್ಗೆ ಯಾವುದೇ ಥರದ್ದೊಂದು ಲಾಭ ಇಲ್ಲ. ಆದರೂ ಇವಾಗ ನಾವು ದೇವ್ರ ಮೇಲೆ ಭಾರ ಹಾಕಿ ಇಟ್ಟಿದ್ದೀವಿ, ಮಾಡೋಣ, ಮುಂದೆ ಏನೇ ಕಷ್ಟ ಬಂದರೂ ಪರವಾಗಿಲ್ಲ ಅಂತ ಅನ್ನೋಗೋಸ್ಕರ ಇದು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಹಳ್ಳಿಯಲ್ಲಿ ಏನು ಗೊತ್ತಾ, ಈಗ ಹಾಕ್ಕೊಂಡಿದ್ದೀವಿ, ಸಡನ್ನಾಗಿ ನಮಗೇನೋ ತೊಂದರೆ ಆಯಿತು, ಪ್ರಾಬ್ಲಮ್ ಬಂತು ಅಂತಂದು ನಮಗೇನು ಇದರಿಂದ ಫೇಸ್ ಮಾಡೋಕ್ಕಾಗ್ತಾಯಿಲ್ಲ, ಕಷ್ಟ ಅಂತ ನಾವೇನಾದರೂ ಅಂಗಡಿ ಕ್ಲೋಸ್ ಮಾಡ್ಕೊಳಕ್ಕೆ ಹೋದರೆ ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾ ಇರ್ತಾರೆ. ಆ ಅವಮಾನಗಳೆಲ್ಲ ನಾವು ಸಹಿಸ್ಕೊಳಕ್ಕಾಗೋದಿಲ್ಲ ಅಂಥೇಳಿ ಹೆಂಗೋ ಇಟ್ಟಿದ್ದೀವಿ, ಮುಗ್ದೋಗಿದೆ ಅಂತೇಳಿ ಇರೋದ್ರಲ್ಲೇ ಅದರಲ್ಲಿ ಏನು ಬರುತ್ತೋ ದುಡ್ಡು ಅದರಲ್ಲೇ ಐಟಮ್ ತಂದು, ಚಿಕ್ಕ ಪುಟ್ಟ ಐಟಮ್ ತಂದು ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ ಅಷ್ಟೇ. ಗೊತ್ತಲ್ಲ ಹಳ್ಳೀಲಿ ಯಾವ ಥರ ಅಂತಂದು.
ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾನು ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಏನೋ ಇವಾಗ ಏನಾದರೂ ಡೈಲಿ ರೊಟೀನ್ ಮಾಡಬೇಕಂದ್ರೆ ನಾನು ಬೆಳಿಗ್ಗೆ ಟೈಮ್ ಹಿಂಗೆ ಮೊಬೈಲ್ ಇಟ್ಕೊಂಡು ಹೋಗೋಕ್ಕೂ ಆಗಲ್ಲ ಹೊರಗಡೆ. ಅಷ್ಟೊಂದು ಇದು ಏನು ಅನ್ಕೊತಾರೇನೋ. ಇವಾಗ ಪಾತ್ರೆ ತೊಳೆಯೋಕ್ಕೆ ಹೋದಾಗ ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡಬೇಕಂದ್ರೆ ಮೊಬೈಲ್ ಬೇಕೇ ಬೇಕು. ಯಾರಾದರೂ ಒಬ್ಬರು ವೀಡಿಯೋ ತೆಗಿಲೇಬೇಕು. ಇಲ್ಲ ನಾನಾಗಿ ನಾನು ಏನಾದರೂ ಒಂದು ಟಬ್ಬನೋ ಏನೋ ಇಟ್ಕೊಂಡು ಕ್ಯಾಮ್ರಾ ಇಟ್ಟು ಕೆಲಸ ಮಾಡಲೇಬೇಕಾಗುತ್ತೆ. ನಮ್ಮದು ರೋಡ್ ಸೈಡ್ ಮೊದಲೇ ಮನೆ, ಓಡಾಡ್ತಿರ್ತಾರೆ ನೋಡ್ಕೊಂಡು. ಆವಾಗ ಎಷ್ಟು ಜನ ಆಡ್ಕೊತಾರೋ ಏನೋ, ಎಷ್ಟು ಭಯ ಅಂದರೆ ಅಷ್ಟು ಭಯ, ಬರೀ ಭಯದಲ್ಲೇ ಬದುಕ್ತಾಯಿದ್ದೀವಿ. ನಾನೆಲ್ಲ ಯೋಚನೆ ಮಾಡಿದ್ದು ಒಂದೇ, ಇಷ್ಟೆಲ್ಲ ಸಮಾಜಕ್ಕೆ ಹೆದರ್ಕೊಂಡು ಬದುಕಿದ್ರೆ ನಾವು ಜೀವನ ಮಾಡೋದು ತುಂಬ ಕಷ್ಟ. ನಮ್ಮ ಜೀವನ ನಮ್ಮ ಕಷ್ಟ ನಮ್ಗೆ ಗೊತ್ತಿರುತ್ತೆ, ಬೇರೆಯವ್ರಿಗೆ ಏನು ಗೊತ್ತಿರುತ್ತೆ ಅಂತೇಳ್ಬಿಟ್ಟು ನಾನು ತುಂಬ ಯೋಚನೆ ಮಾಡಿ ನಾನು ನೋಡೋಣ, ನನಗಾಗಿದ್ದು ಬೇರೆಯವ್ರಿಗೆ ಆಗಬಾರ್ದಲ್ಲ ಅಂತೇಳಿ ಈಗ ಪಶ್ಚಾತ್ತಾಪ ತುಂಬ ಪಡ್ತಾಯಿದ್ದೀನಿ. ಆದರೆ ಏನೇ ಪಶ್ಚಾತ್ತಾಪ ಪಟ್ಟರೂ ಅದಕ್ಕೆ ಏನೂ ಪ್ರಯೋಜನ ಇಲ್ಲ. ಇವಾಗಿಂದನಾದರೂ ಅಟ್ಲೀಸ್ಟ್ ನಮ್ಮ ಜೀವನಕ್ಕೆ ನಮ್ಮ ಇದಕ್ಕೆ ಒಂದು ದಾರಿ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ದಯವಿಟ್ಟು ಯಾರೇ ಬ್ಯಾಚುಲರ್ಸ್ ಆಗಲಿ, ಫ್ಯಾಮಿಲೀಸೇ ಆಗಲಿ, ನಾವು ಮೇನು ದುಡ್ಡನ್ನು ತುಂಬ ಇಂಪಾರ್ಟೆಂಟು. ಕಷ್ಟಪಟ್ಟು ದುಡೀರಿ, ಯಾವುದೇ ಕೆಲಸ ಆಗಲಿ ಇಷ್ಟಪಟ್ಟು ಮಾಡಿ. ನಿಮ್ಗೆ ಎಷ್ಟು ಬರುತ್ತೋ ಅದರಲ್ಲಿ ಒಂದು ಸ್ವಲ್ಪ ನಿಮ್ಮ ಸೇವಿಂಗ್ ಅಂತ ಎತ್ತಿಡಿ, ಖರ್ಚುಗಳು ಆದಷ್ಟು ಕಡಿಮೆ ಮಾಡಿ ಅಂತ ಹೇಳ್ತೀನಿ ಅಷ್ಟೇ. ನನಗೆ ನಾನು ಅನ್ಭೋಗ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ನೀವು ಯಾವ ಥರ ತೊಗೊತೀರೋ ಇದನ್ನು ನಿಮಗೆ ಬಿಟ್ಟಿದ್ದು. ನೀವು ಅಂದ್ಕೊಳ್ಬೋದು, ನೀವು ಇಷ್ಟೆಲ್ಲ ಹೇಳ್ತಿಲ್ಲಮ್ಮ, ನಿನಗೆ ಯಾಕಮ್ಮ ಬೇಕಾಗಿತ್ತು ಮದುವೆ, ಮಕ್ಕಳು, ಸಂಸಾರ ಅಂತ. ಬಂದೇ ಬರುತ್ತೆ ತಲೆಗೆ, ಎಂಥವ್ರಿಗೂ ಬರುತ್ತೆ. ಎಷ್ಟೋ ಜನನೂ ಓಪನ್ನಾಗೂ ಹೇಳಿದ್ದಾರೆ, ಮಾತಾಡಿದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಹೆಂಗೆ ಇದ್ರೂ ತುಂಬ ಕಷ್ಟ ಸಮಾಜದಲ್ಲಿ. ಮದುವೆ ಆದ್ರೂ ಕಷ್ಟ, ಮದುವೆ ಆಗಲಿಲ್ಲ ಅಂದ್ರೂ ಕಷ್ಟ. ಮದುವೆ ಆದರೆ ಸ್ವಲ್ಪ ಹೆಂಗೋ ಒಂದು ಗಂಡ ಇದ್ದಾನೆ ಅನ್ನೋ ಒಂದು ಮರ್ಯಾದೆ ಇರುತ್ತೆ. ಮದುವೆ ಆಗಿಲ್ಲ ಅಂತಂದರೆ ಅವ್ರಿಗೆ ಬಾಯಿಗೆ ಹೆಂಗೆ ಬರುತ್ತೋ ಹಂಗೆ ಮಾತಾಡ್ಕೊಳ್ತಿರ್ತಾರೆ. ಅವ್ರಿಗೆ ಇಷ್ಟ ಅನ್ಸ ಅವ್ರ ಬಾಯಿಗೆ ತುತ್ತಾಗೇ ಬಿಡ್ತೀವಿ ನಾವು ಕೊನೆಗೂ. ಈಗ ಮದುವೆ ಆದ್ರೂ ನಾವು ಅವ್ರ ಮಾತು ಕೇಳಬೇಕಾಗುತ್ತೆ, ಮದುವೆ ಆಗಲಿಲ್ಲ ಅಂದ್ರೂ ನಾವು ಅವ್ರ ಮಾತು ಕೇಳಲೇಬೇಕಾಗುತ್ತೆ. ಆ ಥರ ಆಡ್ಕೊಳ್ಳೋ ಜನ ನಮ್ಮ ಸಮಾಜದಲ್ಲಿ. ಏನೋ ಮದುವೆ ಅಂತ ಆಗಿದ್ದಕ್ಕೆ ನನಗೆ ನನ್ನ ಗಂಡನ ಸಪೋರ್ಟ್ ಆದರೂ ಇದೆ ನನಗೆ, ನನಗೆ ಅಷ್ಟೇ ಸಾಕು. ನನ್ನ ಮದುವೆ ಅಂತ ಆಗಿರಲಿಲ್ಲ ಅಂದರೆ ಇವಾಗ ನನ್ನ ಸ್ಥಿತಿ ನಾಯಿಗಿನ ಕೀಳಾಗಿರೋದು ನನ್ನ ಸ್ಥಿತಿ, ಹಂಗಾಗ್ತಿತ್ತು ನನ್ನ ಜೀವನ ಅಂತ ಹೇಳಿದ್ರು ತಪ್ಪೇನಿಲ್ಲ. ಯಾಕೆಂದರೆ ಯಾರ ಸಪೋರ್ಟೂ ಇಲ್ಲ ನನಗೆ, ಯಾರ ಬೆಂಬಲನೂ ಇಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಈ ಕಡೆ ಈ ಕಡೆ ಅಪ್ಪ ಅಮ್ಮನೂ ಇಲ್ಲ. ಅವ್ರು ಇದ್ದಿದ್ದರೆ ನನಗೆ ಇಷ್ಟೊಂದು ಕಷ್ಟ ಅನ್ನಿಸ್ತಿರ್ಲಿಲ್ಲ. ಬಟ್ ಅವ್ರು ಇಲ್ದಿರೋದಕ್ಕೆ ತುಂಬ ಕಷ್ಟ ಅನ್ನಿಸ್ತಾ ಇದೆ ನನಗೆ ಅಷ್ಟೇ. ಏನು ಮಾಡೋದು, ಎಲ್ಲರೂ ಎಷ್ಟು ಪಡ್ಕೊಬಂದಿರ್ತೇವೆ ಅಷ್ಟು ಮಾತ್ರ ನಾವು ಇಲ್ಲಿರೋಕ್ಕೆ ಸಾಧ್ಯ ಅಷ್ಟೇ. ನಮ್ಮ ನಮ್ಮ ಟೈಮ್ ಬಂದಾಗ ನಾವು ಹೋಗ್ತಾನೆ ಇರಬೇಕು, ಯಾರ ಕೈಯಿಂದನೂ ಹಿಡಿಯೋಕ್ಕಾಗಲ್ಲ. ಆದರೆ ಏನು ಮಾಡೋದು, ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನಿಸುತ್ತೆ ಅಷ್ಟೇ.
ಅಂದರೆ ಎಲ್ಲರ ಜೀವನನೂ ಒಂದೇ ಥರ ಇರಲ್ಲ, ಎಲ್ಲರ ಜೀವನ ನನ್ನ ಥರ ಇರಲ್ಲ. ನನ್ನ ನನ್ನಕ್ಕಿಂತ ಚೆನ್ನಾಗಿರ್ಬೋದು, ಇಲ್ಲ ನನಗಿನ್ನ ಇನ್ನೂ ಸ್ವಲ್ಪ ಇದಾಗಿರ್ಬೋದು. ಇನ್ನೂ ನೋವಲ್ಲಿರ್ತಾರೆ ಕೆಲವರು, ತುಂಬ ನೋವಲ್ಲಿರ್ತಾರೆ. ನಾನು ಎಷ್ಟೋ ಜನ ನೋಡಿದ್ದೀನಿ. ಅವ್ರಿಗೂ ಇವ್ರಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಇರೋದ್ರಲ್ಲೇ ಬೆಟರು ಅಂತ ಅನಿಸುತ್ತೆ. ಆದರೆ ನಮಗೆ ತುಂಬ ಕಷ್ಟ ಅನಿಸುತ್ತೆ ಅದು. ಏನು ಮಾಡೋಕ್ಕಾಗಲ್ಲ, ಜೀವನದಲ್ಲಿ ನಾವು ಇದ್ದೀವಿ ಅಂತಂದರೆ ಎಲ್ಲ ಕಷ್ಟ, ನೋವು, ಸಂಕಟ ಎಲ್ಲ ಅನುಭವಿಸ್ಕೊಂಡು ಹೋಗಲೇಬೇಕು. ಆದರೆ ಯಾರ ಸಪೋರ್ಟು ಇಲ್ಲದೆ ನಮ್ಮ ಜೀವನ ಮಾಡ್ತೀವಲ್ಲ, ಅದು ನಾವು ನಾವು ಗ್ರೇಟ್ ಅನ್ಕೋಬೋದು ಅಷ್ಟೇ. ಹೇಳ್ತೀನಿ ಮುಂದೆ ವೀಡಿಯೋಗಳಲ್ಲೆಲ್ಲ ನಾನು ಶೇರ್ ಮಾಡ್ಕೊಳ್ತೀನಿ. ನಾನು ಬೆಂಗಳೂರಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದೆ, ಯಾವ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದೆ, ನಾನು ಹೆಂಗೆ ಹೋದೆ, ಹೆಂಗೆ ಬಂದೆ ಅಂತ ಎಲ್ಲ ವಿಷಯನ ನಾನು ಶೇರ್ ಮಾಡ್ಕೊಳ್ತೀನಿ. ಅದಕ್ಕೆ ಹೇಳಿದ್ದು, ಎಷ್ಟಾಗುತ್ತೋ ಅಷ್ಟು ನಿಮ್ಮ ಹತ್ರ ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ, ಮುಂದೆ ಫ್ಯೂಚರ್ಗೆ ತುಂಬ ಒಳ್ಳೆಯದು. ಪ್ರತಿಯೊಂದನ್ನು ನಾವು ಮನೆಯಲ್ಲೇ ಕೇಳೋಕ್ಕಾಗಲ್ಲ. ಕೇಳೋಕ್ಕಾಗಲ್ಲ ಅನ್ನೋದಕ್ಕಿಂತ ಈಗ ಅವ್ರು ದುಡಿತಿದ್ದಾರೆ, ಅವ್ರಿಗೆ ಎಷ್ಟು ಪ್ರಾಬ್ಲಮ್ ಇರುತ್ತೆ ನಮಗೆ ಗೊತ್ತಿರೋ ಥರ. ಮನೆಯಲ್ಲಿ ಒಬ್ಬರೇ ದುಡಿಬೇಕು, ಒಬ್ಬರೇ ಮೇಂಟೈನ್ ಮಾಡಬೇಕಾದ್ರೆ ತುಂಬ ಕಷ್ಟ. ಈಗ ಇಬ್ಬರೇ ಗಂಡ ಹೆಂಡ್ತಿ ಸಪ್ರ ಇದ್ದೀವಿ ಅಂತಂದರೆ ಓಕೆ, ಏನೋ ಒಬ್ರು ದುಡಿದ್ರೆ ಹೆಂಗೋ ಜೀವನ ನಡ್ಸ್ಕೊಂಡು ಹೋಗ್ಬೋದು. ಈಗ ಮಕ್ಕಳಿದ್ದಾರೆ, ಅಪ್ಪ ಅಮ್ಮ ಮನೆಯಲ್ಲಿ, ಮನೆ ಕಡೆಯೂ ಈ ಕಡೆಯೂ ಎಲ್ಲ ಕಡೆಯೂ ನಿಭಾಯಿಸ್ಬೇಕಾದ್ರೆ ತುಂಬ ಕಷ್ಟಪಡ್ತೀರ, ಈಗ ಕಷ್ಟಪಡ್ತಿರ್ತಾರೆ. ಹಾಗಾಗಿ ಅವ್ರ ಕಷ್ಟಕ್ಕೂ ನಾವು ಒಂದು ಕೈ ಜೋಡಿಸಿದ್ರೆ ಅದು ಹೆಂಗೋ ಇದಾಗುತ್ತಲ್ಲ. ಅಟ್ಲೀಸ್ಟ್ ಅವರು ದುಡಿಯೋದು ದುಡಿಯೋದು ಇದಕ್ಕಾದರೆ ನಾವು ದುಡಿಯೋದು ಸ್ವಲ್ಪ ಮನೆ ಮೇಂಟೈನ್ಗಾದರೂ ಮಾಡ್ಕೋಬೋದಲ್ಲ ಅಂತ ನನ್ನ ಅನಿಸಿಕೆ. ನನಗೆ ಇವಾಗ ತುಂಬ ಬೇಜಾರಾಗ್ತಾಯಿದೆ ಇದೆಲ್ಲ ನೋಡಿಬಿಟ್ಟು. ನಮ್ಮ ಮನೆಯವರಂತೂ ತುಂಬ ಕಷ್ಟಪಡ್ತಾಯಿದ್ದಾರೆ. ಅವರು ಈಗ ರಜಾ ಹಾಕಿ ಎರಡು ತಿಂಗಳಾಯಿತು, ಮತ್ತು ನೆಕ್ಸ್ಟ್ ಕೆಲ್ಸಕ್ಕೆ ಕರ್ಕೊತಾರೋ ಇಲ್ಲ ಅದು ಗೊತ್ತಿಲ್ಲ. ಅವರೊಂದು ಫೋನು ಸಮೇತ ಮಾಡಿಲ್ಲ ಇನ್ನು. ನೋಡಬೇಕು ಏನಾಗುತ್ತೋ, ಎಲ್ಲ ದೇವ್ರಿಗೆ ಬಿಟ್ಟಿದ್ದಷ್ಟೆ. ಅವ್ರು ನಮಗೆ ಇನ್ನು ಎಷ್ಟು ಇನ್ನು ಎಷ್ಟು ಎಷ್ಟಾದ್ರೂ ಕಷ್ಟಪಡೋಣ ಅಂತ ಎಷ್ಟು ಕಷ್ಟ ಕೊಡ್ತಾರೋ ಅಷ್ಟು ಅನುಭವಿಸ್ಕೊಂಡು ನಾನು ಜೀವನ ನಡ್ಸ್ಕೊತ ಹೋಗ್ತಾ ಇರ್ತೀನಿ ಅಷ್ಟೇ. ಯಾವುದಕ್ಕೂ ಇದು ಇದಿಲ್ಲ, ಏನು ಮಾಡೋದು, ಇಷ್ಟೇ ನಮ್ಮ ಜೀವನ ಅಂದ್ಕೊಂಡು ಇದು ಮಾಡ್ಕೊಂಡು ಹೋಗಬೇಕು. ಸದ್ಯಕ್ಕೆ ಇಷ್ಟೇ ಹೇಳ್ತಾ ಇರೋದು ನಾನು. ನಿಮಗೆ ಇಷ್ಟ ಆದರೆ ವೀಡಿಯೋ ಮಾತ್ರ ಫುಲ್ ವೀಡಿಯೋ ನೋಡಿ, ನಿಮಗೇನು ಅನಿಸುತ್ತೆ ಅದು ಕಮೆಂಟ್ ಮಾಡಿ. ಯಾವ್ಯಾವ ಥರ ಕ್ವಶನ್ ಕೇಳಬೇಕನ್ಸುತ್ತೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಇದೇ ಥರನೇ ನನ್ನ ಮನೆ ಯಾವ ಥರ ಇಟ್ಕೊತೀನೋ ಅದೇ ಥರ ನನ್ನ ಅಂಗಡಿ ಮಾತ್ರನೂ ಹಂಗೆ ಇಟ್ಕೋತೀನಿ. ಮತ್ತು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ನೋಡ್ತಾರೆ. ಕೆಲವರು ಮಾತಾಡ್ತಿರ್ತಾರೆ, ಹಳ್ಳಿಯಲ್ಲಿ ಸಹಜ, ಹಂಗಿರುತ್ತೆ ಹಿಂಗಿರುತ್ತೆ, ಅದು ಅಲ್ಲಿ ಬಿಸಾಕಿರ್ತಾಳೆ, ಇದು ಇಲ್ಲಿ ಬಿಸಾಕಿರ್ತಾಳೆ ಅಂತ. ಅವೆಲ್ಲ ಯಾಕೆ ಕೇಳಿ ಆಗಲೇ ಇದಾಗಿರ್ತೀವ ನಾವು. ಮುಂಚೆನೇ ನಾವು ತುಂಬ ಪ್ರಿಪೇರಾಗಿ ಒಂದಿದ್ದಿದ್ರೆ ನಮಗೆ ಏನೋ ಒಂಥರ ಖುಷಿ ಅನಿಸುತ್ತೆ, ಬಿಡು ಚೆನ್ನಾಗಿದೆ ಅಂತ ಅಂತಾರಲ್ಲ ಅಷ್ಟೇ ಸಾಕು ಅಂತ. ನಾವು ಹೆಣ್ಮಕ್ಳೇ ಸ್ವಲ್ಪ ಬುದ್ಧಿವಂತರಾಗಿರಬೇಕು. ಗಂಡು ಮಕ್ಳು ದುಡಿತಾರೆ ಬಿಡು, ದುಡಿತಾರಲ್ಲ ಕೊಡ್ತಾರೆ ಹಂಗೆ ಹಿಂಗೆ ಅಂತ ನಾವು ಅಂದ್ಕೊಳಕ್ಕೆ ಹೋಗಬಾರ್ದು. ಬಟ್ ಅವ್ರು ಎಷ್ಟು ಕಷ್ಟಪಡ್ತಿರ್ತಾರೆ ಅನ್ನೋದು ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ನಾವು ಖರ್ಚುಗಳು ಅದೆಲ್ಲ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅದು ಬಿಟ್ಟರೆ ಬಿಡು ದುಡಿದು ಕೊಡ್ತಾರಲ್ಲ, ನಾವು ಎಷ್ಟಾದರೂ ಖರ್ಚು ಮಾಡ್ಕೋಬೋದು ಹಾಗೆ ಹಿಂಗೆ ಅಂದ್ಕೊಳಕ್ಕೆ ಹೋದರೆ ಅದು ಕೊನೆಗೆ ಒಂದಿನ ನಾವೇ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಹಾಗಾಗಿ ಅವ್ರ ಮೇಲೆ ಡಿಪೆಂಡ್ ಆಗಬೇಕು, ತೀರ ಅಷ್ಟೊಂದು ಡಿಪೆಂಡ್ ಆಗಬಾರ್ದು. ಅಟ್ಲೀಸ್ಟ್ ನಮ್ಮ ಖರ್ಚುಗಳಿಗಾದರೂ ನಾವು ದುಡ್ಕೋಬೇಕು. ಹೇಳ್ತಾರೆ ಗಂಡನಿಗಾದರೂ ಬುದ್ಧಿ ಇಲ್ಲ, ಹೆಂಡ್ತಿಗಾದರೂ ಬುದ್ಧಿ ಬೇಡವಾ, ಮನೆ ಮನೆ ನಡೆಸೋಳು ಹೆಣ್ಣು ತಾನೇ, ಅವಳಿಗಾದ್ರೂ ಬುದ್ಧಿ ಬುದ್ಧಿ ಬೇಡವಾ ಅಂತ ಅಂದ್ಕೊತಾರೆ. ಏನೇ ತಪ್ಪಾದ್ರೂ, ಗಂಡಂದೇ ತಪ್ಪಾಗಲಿ, ಫ್ಯಾಮಿಲಿದೇ ತಪ್ಪಾಗಲಿ, ಎಷ್ಟು ಯಾರದೇ ಏನೇ ತಪ್ಪಾಗಲಿ, ಕೊನೆಗೆ ಬರೋದೇ ನಮಗೆ ಮಾತು. ಅವಳಾದರೂ ಬುದ್ಧಿವಂತೆ ಆಗೋದು ಬೇಡವಾ, ಅವಳಿಗಾದ್ರೂ ಜವಾಬ್ದಾರಿ ಬೇಡವಾ, ಅವಳಾದರೂ ಇಟ್ಕೊಳ್ಳೋದು ಬೇಡವಾ, ಸ್ವಲ್ಪ ಅಷ್ಟು ಇಷ್ಟು ದುಡ್ಡು ಇಲ್ಲ ಕೂಡಿಟ್ಕೊಂಡಿರೋ ದುಡ್ಡಾದರೂ ಅವಳು ಇವಾಗ ಇಂಥ ಟೈಮಲ್ಲಾದರೂ ಯೂಸ್ ಮಾಡ್ಕೊಳೋದು ಬೇಡವಾ ಅಂತ ಅನ್ನೋದು ಕೊನೆಗೆ ನಮ್ಮನ್ನೇ. ಹಾಗಾಗಿ ನಾವು ಯಾವುದ್ರಲ್ಲೇ ಆಗಲಿ ಸ್ವಲ್ಪ ಬುದ್ಧಿವಂತಿಕೆಯಿಂದ ಬುದ್ಧಿವಂತರಾಗಿ ಇರೋಷ್ಟರಲ್ಲೇ ನಾವು ಸೇವಿಂಗ್ ಮಾಡಿಕೊಂಡು ಕಷ್ಟ ಅಂತ ಬಂದಾಗ ನಾವೇ ಸ್ವಲ್ಪ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರೆ ಅವಾಗ ನಮಗೊಂಥರ ನೆಮ್ಮದಿ ಇರುತ್ತೆ, ಒಂಥರ ಖುಷಿನೂ ಆಗುತ್ತೆ. ಇವಾಗ ನಮ್ಮ ಗಂಡಂದ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ, ಬಿಡು ನನ್ನ ಹೆಂಡ್ತಿ ಹೆಂಗೋ ಇದು ಮಾಡಿದಾಳೆ, ಇಷ್ಟಾದರೂ ನಡ್ಸ್ಕೊಂಡು ಹೋಗ್ತಾಳಲ್ಲ ಪರವಾಗಿಲ್ಲ ಅಂತ ಅವ್ರ ಮನ್ಸಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಆ ಥರ ಇದ್ರೇ ಚೆನ್ನಾಗಂತ ನನ್ನ ಅನಿಸಿಕೆ. ಹಾಗಾಗಿ ನಾನು ಎಲ್ಲನೂ ಅನುಭವಿಸ್ಬಿಟ್ಟಿದ್ದೀನಿ. ಈಗಿಂದನಾದರೂ ಸ್ವಲ್ಪ ಇದಾಗೋಣ ಅಂತ ಮನಸ್ಸಲ್ಲಿ ಅನ್ನಿಸ್ತು, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಈ ವೀಡಿಯೋಗಳು ನೋಡಿಬಿಟ್ಟು ನಂಗೆ ಸಪೋರ್ಟ್ ಮಾಡಿ. ವ್ಯೂಸ್ ಬರ್ತಾ ಇಲ್ಲ, ಕಡಿಮೆ ಆಗ್ತಾ ಇದ್ದಾವೆ. ವ್ಯೂಸ್ ಬಂದರೆ ಚೆನ್ನಾಗಿ ಅನಿಸುತ್ತೆ, ಆದರೆ ವ್ಯೂಸೇ ಬರ್ತಾಯಿಲ್ಲ. ಮತ್ತು ಯಾರು ಸಬ್ಸ್ಕ್ರೈಬು ಮಾಡ್ಕೊತಾ ಇಲ್ಲ ಜಾಸ್ತಿ ಜನ. ವೀಡಿಯೋ ಸ್ವಲ್ಪ ಸ್ವಲ್ಪ ನೋಡ್ತಿರ್ತಾರೆ, ಹಂಗೆ ಹೋಗ್ತಾ ಇರ್ತಾರೆ. ಅದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಎಷ್ಟೇ ಆಗಲಿ ಮತ್ತು ನಾನಿವಾಗ ನನ್ನ ಮಗ ಸ್ವಲ್ಪ ಹುಷಾರಾಗಿದ್ದಾನೆ, ಪರವಾಗಿಲ್ಲ, ನೋಡ್ಕೊಳ್ಳೋರು ಚಿಕ್ಕಮ್ಮವರೆಲ್ಲ ಇದ್ದಾರೆ, ನೋಡ್ಕೊತಾರೆ. ಸರಿ, ಇನ್ಮೇಲೆ ಡೈಲಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ ಆದಷ್ಟು. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಫುಲ್ಲು ವೀಡಿಯೋ ನೋಡಿ, ಮತ್ತು ಕಮೆಂಟ್ಸ್ ಮಾಡಿ ನಿಮ್ಗೆ ಯಾವ ಥರ ವೀಡಿಯೋ ಬೇಕಂತ. ನಾನು ಆ ಥರ ವೀಡಿಯೋ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಪ್ರತಿಯೊಂದು ಹೆಣ್ಮಕ್ಳು ಅಷ್ಟೇ, ನಮ್ಮ ನಮ್ಮ ಜವಾಬ್ದಾರಿಗಳು ನಮಗಿರ್ತಾವಲ್ವ, ಹಾಗಾಗಿ ನಾವು ಯಾವುದೇ ಒಂದು ಹೆಜ್ಜೆ ಇಟ್ಟರು ಅದು ಯೋಚನೆ ಮಾಡಿ ನಾವು ನಿರ್ಧಾರ ತಗೋಬೇಕು, ಸುಮ್ಮನೆ ದುಡುಕಬಾರ್ದು. ನಾನು ಆಗಲೇ ದುಡುಕ್ಬಿಟ್ಟು ದೊಡ್ಡ ತಪ್ಪೇ ಮಾಡಿಬಿಟ್ಟಿದ್ದೀನಿ. ಇವಾಗ ಏನು ಅದನ್ನು ತಿದ್ಕೊಳ್ಳೋಕ್ಕೂ ಇವಾಗ ಆಗಲ್ಲ, ಮುಗ್ದೋಗಿರೋ ಕತೆ ಮುಗ್ದೋಗ್ಬಿಟ್ಟಿದೆ, ಅದು ಮತ್ತೆ ವಾಪಸ್ ಬರಲ್ಲ. ಈಗಿಂದನಾದರೂ ಆಗಲಿ ನಾನು ಮುಂದೆ ಒಳ್ಳೆ ಒಳ್ಳೆ ಹೆಜ್ಜೆಯಲ್ಲಿ ನಡಿಬೇಕು, ಒಳ್ಳೆ ದಾರೀಲಿ ನಡಿಬೇಕು, ನನ್ನ ಗಂಡಂಗೆ ಒಂದು ಸಪೋರ್ಟಾಗಿರಬೇಕು, ನಮ್ಮ ಫ್ಯಾಮಿಲಿ ನನ್ನ ನೋಡ್ಕೋಬೇಕು ಅಂತ ನನಗೆ ತುಂಬ ಅನ್ಸ ಆಸೆ ಇದೆ. ನೋಡೋಣ, ದೇವರು ನನ್ನನ್ನು ಎಲ್ಲಿ ತಗೊಂಡೋಗಿ ಕೊನೆಗೆ ಎಲ್ಲಿ ದಡ ಸೇರಿಸ್ತಾನೋ ಗೊತ್ತಿಲ್ಲ. ಎಲ್ಲನೂ ಪ್ರತಿಯೊಂದು ದೇವ್ರ ಮೇಲೆ ಭಾರ ಹಾಕಿ ಮಾಡೋದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ ಪ್ರತಿಫಲ ಕೊಡೋದು ದೇವ್ರಿಗೆ ಬಿಟ್ಟಿದ್ದು, ಕೊಡಲಿ ಬಿಡಲಿ, ನಾವು ಮಾಡೋ ಕರ್ತವ್ಯ ಇರುತ್ತೆ, ನಾವು ಮಾಡಬೇಕು.
ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ನೋಡಬೇಡಿ, ವೀಡಿಯೋ ಫುಲ್ಲು ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಈಗ ಅಂಗಡಿಯೆಲ್ಲ ಕ್ಲೀನ್ ಆಯಿತು. ಅಂಗಡಿಯೆಲ್ಲ ಕ್ಲೀನ್ ಆದಮೇಲೆ ವೇಸ್ಟೆಲ್ಲ ಇರುತ್ತಲ್ಲ, ಅಂದರೆ ಬಾಕ್ಸು ಅದು ಇದೆಲ್ಲ ಕವರ್ ವೇಸ್ಟ್ ಕವರೆಲ್ಲ ಇರುತ್ತಲ್ಲ, ಒಂದು ಬಾಕ್ಸ್ಗೆ ಹಾಕಿ ತುಂಬಿ ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಅದೆಲ್ಲ ಎತ್ತಿಟ್ಮೇಲೆ ಮತ್ತೆ ಇದು ಗುಜ್ರಿ ಟೆಂಪೋ ಬರುತ್ತೆ, ಗುಜ್ರಿಯವ್ರಿಗೆ ಹಾಕ್ತೀವಿ. ಅತ್ತ ಇರತ್ತ ಇವು ಇರ್ತಾವಲ್ಲ ರೊಟ್ಟು ಅವೆಲ್ಲ ತಗೊತಾರೆ. ಮತ್ತು ನೀರು ಬಾಟ್ಲಿಗಳು, ಜ್ಯೂಸ್ ಬಾಟ್ಲಿಗಳು ಎಲ್ಲ ತಗೊತಾರೆ. ಏನೋ ಒಂದು ಹತ್ತು ರೂಪಾಯಿ ಕೆ ಜಿ, ಐದು ರೂಪಾಯಿ ಕೆ ಜಿ ಅಂತ ಹೋಗುತ್ತೆ ಅಷ್ಟೇ, ಅದೇನು ಜಾಸ್ತಿ ಹೋಗಲ್ಲ. ಇಷ್ಟೇ ನಮ್ಮ ಚಿಕ್ಕ ಅಂಗಡಿ. ಲಾಸ್ಟ್ ಎಲ್ಲ ಜೋಡಿಸ್ಬಿಟ್ಟು ಒಂದು ವೀಡಿಯೋ ತೆಗಿಯೋಣ ಅಂತ ನೀಟಾಗಿ ತೆಗಿಯೋಣ ಅಂತ ತೆಗಿತಾ ಇದ್ದೆ. ಇನ್ನೇನು ಅಂಗಡಿಗೆ ಬರ್ತಾಯಿದ್ರಲ್ವ, ಸರಿಯಾಗಿ ತೆಗಿಯೋಕ್ಕೆ ಆಗಲಿಲ್ಲ. ಕೊನೆಗೆ ಇಷ್ಟೇ ಎಲ್ಲ ಅಲ್ಲಲ್ಲಿ ಸ್ವಲ್ಪ ಸೆಟ್ ಮಾಡಿದ್ದೀನಿ ಅಷ್ಟೇ. ನಾನು ಇಷ್ಟೇ ಪ್ರತಿ ಐಟಮ್ ತಂದಾಗೆಲ್ಲ ನೀಟಾಗಿ ಎಲ್ಲ ಧೂಳೆಲ್ಲ ತೆಗೆದ್ಬಿಟ್ಟು ಈ ಥರ ಜೋಡಿಸ್ತೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಪ್ಲೀಸ್ ಇಷ್ಟ ಆದರೆ ಸಪೋರ್ಟ್.